ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧದಲ್ಲಿ ಘಟಕ 2ರಲ್ಲಿರುವಂಥದ್ದು ದಿವಾನಖಾನೆಯ ಅಂದಚಂದ, ಪುಟ ಸಂಖ್ಯೆ 11ರಲ್ಲಿದೆ ನೋಡಿ. ಪ್ರಬಂಧಗಾರರು AN Murthy Rao ಅವರು ದಿವಾನಖಾನೆಯ ಅಂದಚಂದದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ದಿವಾನಖಾನೆ ಎನ್ನುವಂಥದ್ದು ಚಾವಡಿಯ ಬಗ್ಗೆ ಹೇಳುವಂಥದ್ದು. ಒಂದು ಚಾವಡಿ ಅಂತ ನಾವು ಹೇಳ್ತೇವಲ್ಲ, ದಿವಾನಖಾನೆಯ ಅಂದವು ಅದರ ಸೌಂದರ್ಯದ ಬಗ್ಗೆ ಇಲ್ಲಿ ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿಯವರ ನಡುವೆ ಆಗುವಂತಹ ಒಂದು ವಿಷಯವನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಅದನ್ನು ಒಂದು ರೀತಿಯ ತಿಳಿ ಹಾಸ್ಯವಾಗಿ ಚಿತ್ರಣವನ್ನು ಮಾಡಿರುವಂಥದ್ದು. ವಿಡಂಬನೆ, ಸೌಂದರ್ಯ ಎಲ್ಲ ಕೂಡ ಈ ಒಂದು ಪ್ರಬಂಧದಲ್ಲಿ ಕಾಣ್ಬೋದು. ಇದರ ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ನಂತರ ನೀವು ಪರೀಕ್ಷೆಗೆ ಬರಿಬೇಕಾದ್ರೆ ದಿವಾನಖಾನೆ ಅಂದ ಚಂದ ಅಥವಾ ಅವರು ಕೆಲವೊಮ್ಮೆ AN Murthy Rao ಅವರು ಯಾವ ರೀತಿಯಲ್ಲಿ ಮನೆಯ ಅಂದಚಂದವನ್ನು ವಿವರಿಸಿದ್ದಾರೆ, ದಿವಾನಖಾನೆಯ ಅಂದಚಂದವನ್ನು ಯಾವ ರೀತಿ ವಿವರಿಸಿದ್ದಾರೆ ಅಂತ ಪ್ರಶ್ನೆ ಕೇಳಿದಾಗ ಸಂಪೂರ್ಣ ಸಾರಾಂಶ ನಿಮಗೆ ಏನೆಲ್ಲ ನೆನಪಿಗೆ ಬರ್ತದೆ ಅದನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ದಿವಾನಖಾನೆಯ ಅಂದಚಂದವನ್ನು AN Murthy Rao ಅವರು ಬರೆದಿರುತ್ತಾರೆ ಎನ್ನುವಂಥದ್ದನ್ನು ಆರಂಭದಲ್ಲಿ ಬರೀ. ನಾನು ಅದರ ಸಾರಾಂಶವನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ದಿವಾನಖಾನೆಯ ಅಂದಚಂದ ಅಂತ ಹೆಸರೇ ಹೇಳುವಂತೆ ಇದು ದಿವಾನಖಾನೆಯ ಬಗ್ಗೆ, ಅಂದರೆ ಪಡಸಾಲೆ ಅಥವಾ ನಾವು ಚಾವಡಿ ಅಂತ ಹೇಳ್ತೇವಲ್ಲ, ಹಜಾರ ಎನ್ನುವಂಥ ಅರ್ಥವನ್ನು ಕೊಡುವಂಥದ್ದು. ಅದರ ಬಗ್ಗೆ ಇಲ್ಲಿ ಅದರ ಅಂದಚಂದವನ್ನು, ಅದರ ಸೌಂದರ್ಯವನ್ನು ವಿವರಿಸುವ ಪ್ರಬಂಧ. ಲೇಖಕರು ಅಂದರೆ ಯಾರು? AN Murthy Rao ಅವರು ಮನೆಯನ್ನು ಬಹಳಷ್ಟು ಶ್ರಮಪಟ್ಟು ಕಟ್ಟಿದ್ದಾರೆ. ಅವರ ಮನೆ ಎಲ್ಲಿದೆ ಅಂದರೆ ಬೀದಿಯ ಮತ್ತು ಮನೆಯ ಗಲಭೆಯಿಂದ ದೂರವಾಗಲೆಂದು ಮಹಡಿಯ ಮೇಲೆ ಕಟ್ಟಿದ ಕೊಠಡಿ. ಇವಕ್ಕೆಲ್ಲ ಹಣದ ವ್ಯಯ, ಶ್ರಮವೇನೆಂಬುದನ್ನು ಅನುಭವ ಅವರ ಎಲ್ಲವನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಂಸಾರಿಕ ಬದುಕಿಗೆ ಒಂದು ಮನೆ ತುಂಬಾ ಅಗತ್ಯವಾಗಿರುವಂಥದ್ದು. ಆದ್ದರಿಂದ ನಮಗೆ ಒಂದು ಮನೆ ಅಂತ ಹೇಳುವ ತಕ್ಷಣ ಸುಖ ಸಿಗುವಂಥದ್ದು, ಸುಖ ಸಿಗುತ್ತದೆ ಎಂದು ಲೇಖಕರ ಅಭಿಪ್ರಾಯ. ಜೊತೆಗೆ ಎಲ್ರಿಗೂ ಕೂಡ ಅದೇ ರೀತಿಯ ಒಂದು ಅಭಿಪ್ರಾಯ ಇರುವಂಥದ್ದು. ನಮ್ಮ ಮನೆ ಮತ್ತು ಮನೆಯ ಹೊರಗಿನ ಸೌಂದರ್ಯವನ್ನು ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ತಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಅದೇ ರೀತಿಯಲ್ಲಿ ಮನೆಯನ್ನು ಕಟ್ಟಿ ಮನೆಯ ಸುತ್ತಮುತ್ತ ದೂರದಲ್ಲಿ ಕಂಗೊಳಿಸುವಂತಹ ಚಾಮುಂಡಿ ಬೆಟ್ಟ, ಕರಿಘಟ್ಟದ ಶ್ರೇಣಿ, ಶಾಂತ ಮುದ್ರೆಯಿಂದ ನಿದ್ರಿಸುವ ಸಿಂಹದಂತೆ ಇರುವ ಹಿರೋಡೆಯ ಬೆಟ್ಟಗಳು, ಯದುಗಿರಿ, ತೆಂಗಿನ ತೋಟ, ನಾನಾ ವಿಧದ ಮರಗಳು, ಹಸುರಾದ ಹೊಲಗದ್ದೆಗಳು, ವಿಶಾಲವಾದ ಕಣಿವೆ ಇವೆಲ್ಲವೂ ಕೂಡ ನಮ್ಮ ಮನೆಯ ದೊಡ್ಡ ಬಾಗಿಲಿನಿಂದ ವೀಕ್ಷಿಸುತ್ತಿದ್ದಾರೆ ಎಂಬುದನ್ನು ಇಲ್ಲಿ ಕವಿ ವ್ಯಕ್ತಪಡಿಸಿದ್ದಾರೆ. ಅಂದರೆ ಲೇಖಕರ ಮನೆ ಇರುವ ಸ್ಥಳ ಮತ್ತು ಮನೆಯ ಸುತ್ತಮುತ್ತಲಿನ ಪ್ರಕೃತಿಯ ವಾತಾವರಣವು ಮನಮೋಹಕವಾಗಿ ಅವರು ಚಿತ್ರಿಸಿದ್ದಾರೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಅವರು ಎಲ್ಲಿ ಮನೆಯನ್ನು ಕಟ್ಟಿದ್ದಾರೆ ಅಂದರೆ ಅವರ ಮನೆ ಎದುರಿನ ಬಾಗಿಲಿನಿಂದ ನೋಡಬೇಕಾದ್ರೆ ಎಲ್ಲವೂ ಕಾಣಿಸುವ ರೀತಿಯಲ್ಲಿ, ಅಂದರೆ ಬೆಟ್ಟ, ಗುಡ್ಡ, ಹೊಲ, ಗದ್ದೆ, ಆಮೇಲೆ ಸಂಪೂರ್ಣವಾಗಿ ಪ್ರಕೃತಿಯ ಹಚ್ಚ ಹಸಿರಿನಿಂದ ಕೂಡಿರುವಂತಹ ಘಟ್ಟ, ಕರಿಘಟ್ಟದ ಶ್ರೇಣಿ ಮತ್ತು ಶಾಂತ ಮುದ್ರೆಯಿಂದ ನಿದ್ರಿಸುವಂತಹ ಒಂದು ಬೆಟ್ಟಗಳು, ಯದುಗಿರಿ ಬೆಟ್ಟ, ತೆಂಗಿನ ತೋಟಗಳು ಎಲ್ಲ ಕೂಡ ಅವರ ಮನೆಯ ಎದುರಿನ ಭಾಗದಿಂದ ಕಾಣಿಸ್ತಾ ಇದೆ ಅಂತೆ. ಅಂತಹ ಜಾಗದಲ್ಲಿ ಅವರು ಇಲ್ಲಿ ಮನೆಯನ್ನು ಕಟ್ಟಿದ್ದಾರೆ. ಲೇಖಕರು ತಮ್ಮ ಮನಸ್ಸನ್ನು ತುಂಬಿ ಹೃದಯವನ್ನಾಕ್ರಮಿಸಿರುವ ಕೊಠಡಿಗೆ ಈಗ ಪ್ರವೇಶವಿಲ್ಲವೆಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಬಿಲ್ಲೆ ಧರಿಸಿದ ಜವಾನ ಬಾಗಿಲಿನಲ್ಲಿ ತಡೆಯುವವನಿಲ್ಲ, ಗೃಹಾಧಿದೇವತೆ ಲಲಿತಾದೇವಿ ಬೀಗಮುದ್ರೆ ಮಾಡಿಲ್ಲ, ಕೊಠಡಿ ಅವ್ಯವಸ್ಥಿತವಾಗಿದೆ ಎಂದಲ್ಲ, ದಿವಾನಖಾನೆಯ ಸೌಂದರ್ಯಭರಿತವಾಗಿ ಅಲಂಕೃತಗೊಂಡು ಸೊಗಸಾಗಿದೆ. ಇದರಿಂದ ಲೇಖಕರಿಗೆ ಸೌಂದರ್ಯವೇ ದುಷ್ಟಶಕ್ತಿಯಾಗಿ ಪರಿಣಮಿಸಿ ಹೊರದೂಡಿದೆ. ನಾನಾ ರೀತಿಯ ಇತರೆ ಸೌಂದರ್ಯದಿಂದ ಅನೇಕ ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗುವುದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಇಲ್ಲಿ ಲೇಖಕರು ಅವರ ಮನಸ್ಸಿನ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಒಂದು ಕೊಠಡಿಗೆ ಹೋಗಲಿಕ್ಕೆ ಪ್ರವೇಶವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಕಾರಣ? ಒಂದು ಕೊಠಡಿಗೆ ಪ್ರವೇಶ ಇಲ್ಲ ಅಂತ ಹೇಳಿದ ತಕ್ಷಣ ನಮಗೆಂತ ಅನಿಸುವುದು? ಒಂದು, ಅಲ್ಲಿ ಹೋಗಲಿಕ್ಕೆ ಯಾರೂ ಬಿಡ್ತಾ ಇಲ್ಲ, ಅಥವಾ ಆ ಮನೆ ಆ ಬಾಗಿಲಿಗೆ ಆ ಒಂದು ಕೋಣೆಗೆ ಬೀಗ ಹಾಕಿದೆ, ಅಥವಾ ಆ ಕೋಣೆಗೆ ಯಾರೋ ಇದ್ದಾರೆ ಎನ್ನುವಂಥ ಕಾರಣದಿಂದ ಹೋಗಲಿಕ್ಕೆ ಬಿಡುವುದಿಲ್ಲ. ಆದರೆ ಇಲ್ಲಿ ಲೇಖಕರು ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಕಷ್ಟಪಟ್ಟು ಕಟ್ಟಿದಂತಹ ಮನೆ, ನನಗೆ ಆ ಒಂದು ಕೊಠಡಿಗೆ ಹೋಗಲಿಕ್ಕೆ ಪ್ರವೇಶ ಇಲ್ಲ ಅಂತ ಅಂದರೆ ಅಲ್ಲಿ ನನ್ನ ಹೆಂಡತಿ, ಅಂದರೆ ಅವಲ್ಲಿ ಲೇಖಕರ ಹೆಂಡತಿ ಲಲಿತಾದೇವಿಯು ಯಾವುದೇ ಮುದ್ರೆಯನ್ನು ಹಾಕಲಿಲ್ಲ, ಬೀಗವನ್ನು ಹಾಕಲಿಲ್ಲ, ಕೊಠಡಿ ಅವ್ಯವಸ್ಥಿತ ಕೂಡ ಇಲ್ಲ, ಕೊಠಡಿ ಸುಂದರವಾಗಿದೆ. ಕಾರಣ ಇಷ್ಟೇ, ದಿವಾನಖಾನೆಯ ಸೌಂದರ್ಯವನ್ನು ಹಾಳು ಮಾಡಬಾರ್ದು, ದಿವಾನಖಾನೆಯ ಸೌಂದರ್ಯವು ಹಾಗೇ ಇರಬೇಕೆನ್ನುವ ಕಾರಣದಿಂದಾಗಿ ಅವರಿಗೆ ಅಲ್ಲಿ ಪ್ರವೇಶ ಇಲ್ಲ. ಈಗ ಅವರಿಗೆ ಲೇಖಕರಿಗೆ ಮನೆ ಕಟ್ಟಿಯಾಗಿದೆ. ಮನೆ ಕಟ್ಟಿ ತುಂಬ ಮನೆ ಎಲ್ಲ ಕೈ ಬರಿದಾಗಿದೆ, ಅಂದರೆ ಹಣ ಎಲ್ಲ ಮುಗೀತು, ಎಲ್ಲ ಬೇಕಾದ ಸಲಕರಣೆಗಳನ್ನು ತಂದು ಹಾಕಿದ್ರವರು. ಮನೆಯೊಳಗಿರುವ ಸಲಕರಣೆಯನ್ನು ಆರಂಭದಲ್ಲಿ ಅವರು ಏನು ಹೇಳಿದರು ಅಂದರೆ ಮನೆಯನ್ನು ಕಟ್ಟಿ ಬಿಡುವಂಥದ್ದು. ಮನೆಯನ್ನು ಕಟ್ಟಿ ನಂತರ ಅದಕ್ಕೆ ಹಳೆ ಮನೆಯಲ್ಲಿದ್ದಂತಹ ಕುರ್ಚಿಗಳು, ಹಳೆ ಮನೆಯಲ್ಲಿದ್ದಂತಹ ಸೋಫಾಗಳನ್ನೆಲ್ಲ ತಂದರೆ ಆಯಿತು. ಯಾಕಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಅಷ್ಟು ಖರ್ಚಾಗ್ತದೆ, ಕೈಯಲ್ಲಿ ಎಲ್ಲ ಹಣ ಖಾಲಿ ಆಗ್ತದಲ್ವ. ಅದಕ್ಕೋಸ್ಕರ ನಾವು ಹಳೆಯ ಒಂದು ಕುರ್ಚಿ, ಹಳೆಯ ಸೋಫಾವನ್ನೆಲ್ಲ ತಂದು ಇಡುವ, ನಂತರ ಸಮಯ ಹೋದ ನಂತರ ನಿಧಾನದಲ್ಲಿ ಎಲ್ಲ ತರುವಂತ ಅವರು ಅಂದುಕೊಂಡಿದ್ದರು. ಆದರೆ ಲೇಖಕರ ಪತ್ನಿ ಲಲಿತಾದೇವಿ ಅದಕ್ಕೆ ಒಪ್ಪಲಿಲ್ಲ. ಅವರು ಎಲ್ಲ ಕೂಡ ಹೊಸತೇ ಬೇಕು ಅಂತ ಹೇಳಿದರು.
ಯಾಕೆ ಅಂದರೆ ಒಂದು ದಿವಸ ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿ ಅರಿಶಿನ ಕುಂಕುಮಕ್ಕೆ ಅಂತ ಅವರ ಸ್ನೇಹಿತರ ಮನೆಗೆ ಹೋಗ್ತಾರೆ. ಸ್ನೇಹಿತರ ಮನೆ, ಅವರು ಮಿಲಿಟರಿಯವರು. ಅವರು ರಾಜೀನಾಮೆ ಸಲ್ಲಿಸಿ ನಂತರ ಕೈಗಾರಿಕೆಯ ಕ್ಯಾಪ್ಟನ್ ಆಗಿ ಇದ್ದರು. ಅವರ ಮನೆ ಕೂಡ ಹೊಸದಾಗಿತ್ತು, ಅಂತಸ್ತಿನ ಮನೆ, ದೊಡ್ಡ ಮನೆಯನ್ನು ಕಟ್ಟಿಸಿದ್ರು. ಅದೇ ರೀತಿ ಅಲ್ಲಿ ಲಲಿತಾದೇವಿಯವರು ಅಲ್ಲಿಗೆ ಹೋದಾಗ ರಾಯರ ಪತ್ನಿ ಅವರ ದಿವಾನಖಾನೆಯನ್ನು ತೋರಿಸಿ ತುಂಬಾ ಹೆಮ್ಮೆ ಪಟ್ಟರಂತೆ. ನೋಡಿ ನಮ್ಮ ದಿವಾನಖಾನೆ ಹೇಗಿದೆ, ನಮ್ಮ ಚಾವಡಿ ಹೇಗಿದೆ ಅಂತ ಹೇಳಿ ತುಂಬಾ ಹೆಮ್ಮೆ ಪಟ್ಟರು. ನಮ್ಮ ಮನೆಯ ದಿವಾನಖಾನೆ ಇದಕ್ಕಿಂತಲೂ ಮಿಗಿಲಾಗಿ ಅಲಂಕರಿಸಬೇಕೆನ್ನುವ ಭಾವನೆ ಉಂಟಾಗ್ತದೆ. ಈ ಒಂದು ಗಳಿಗೆಯನ್ನು ಲೇಖಕರು ಹೇಳ್ತಾ ಇದ್ದಾರೆ. ಲೇಖಕರು ಹೇಳ್ತಾ ಇದ್ದಾರೆ, ಅಷ್ಟು ತನಕ ನನ್ನ ಹೆಂಡತಿಗೆ ಅಂದರೆ ಲಲಿತಾದೇವಿಗೆ ಯಾವುದೇ ರೀತಿಯ ಆ ರೀತಿ ಎನ್ನುವಂಥ ಆಸೆ ಇರಲಿಲ್ಲ. ಹಳೆಯ ಮನೆಯಲ್ಲಿರುವಂಥ ಸೋಫಾ ಕುರ್ಚಿಗಳನ್ನೇ ತಂದಿಡು ಅಂತ ಹೇಳಿದ್ದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ ಅವಳು. ಆದರೆ ಒಂದು ದಿವಸ ಅರಿಶಿನ ಕುಂಕುಮಕ್ಕೆ ಅಂತ ಅವರ ಫ್ರೆಂಡಿನ ಮನೆಗೆ ಹೋಗ್ತಾರೆ, ಹೊಸ ಮನೆಗೆ. ಅಲ್ಲಿ ಅವರ ಹೆಂಡತಿ ಏನು ಮಾಡ್ತಾರೆ, ದಿವಾನಖಾನೆಯನ್ನು ತೋರಿಸಿ, ನೋಡಿ ನಮ್ಮ ದಿವಾನಖಾನೆ ಎಷ್ಟು ಚೆಂದಾಗಿದೆ, ಏನೆಲ್ಲ ನಾವು ಹಾಕಿದ್ದೇವೆ ಅಂತ ನೋಡಿ ಅಂತ ತೋರಿಸ್ತಾರೆ. ಆ ತೋರಿಸಿದ ಕ್ಷಣದಲ್ಲಿ ಇದೆಯಲ್ಲ, ಲೇಖಕರ ಪತ್ನಿಗೆ ಕೂಡ ತುಂಬಾ ಆಸೆ ಆಗ್ತದೆ. ಅವರು ಮನಸ್ಸಲ್ಲೇ ಭಾವನೆ ಯೋಚನೆ ಮಾಡ್ತಾರೆ, ನಮ್ಮ ದಿವಾನಖಾನೆ ಇವರಿಗಿಂತಲೂ ಸುಂದರವಾಗಿರಬೇಕು ಎನ್ನುವಂತಹ ನಿರ್ಧಾರಕ್ಕೆ ಬರ್ತಾರೆ ಅವರು. ಅವರ ಮನೆಯಿಂದ ಬಂದ ತಕ್ಷಣ ಅವರು ಹೇಳಲಿಕ್ಕೆ ಆರಂಭ ಆಗ್ತದೆ, ನನಗೆ ಎಲ್ಲ ಹೊಸ ಕುರ್ಚಿ ಬೇಕು, ಹೊಸ ಸೋಫಾ ಬೇಕು, ದಿವಾನಖಾನೆಯನ್ನು ಸುಂದರವಾಗಿಡಬೇಕು ಎನ್ನುವಂತಹ ಯೋಜನೆಯನ್ನು ಅವರು ಹೇಳ್ತಾರೆ. ನಮಗಿಂತ ಕಡಿಮೆ ವಿದ್ಯಾಭ್ಯಾಸ ಮಾಡಿದ್ದಾರೆ, ನಮಗಿಂತ ಕಡಿಮೆ ವೇತನ ಅವರಿಗೆ ಬರ್ತದೆ, ಆದರೆ ನಾವು ಯಾಕೆ ಆ ರೀತಿ ಮಾಡಬಾರ್ದು ಎನ್ನುವಂಥದ್ದು ವಾದಕ್ಕೆ ಹೆಂಡತಿ ಇಳಿತಾಳೆ. ಅದರ ನಂತರ ಲೇಖಕರು ಎಷ್ಟು ಹೇಳಿದರೂ ಅವರು ಕೇಳುವುದಿಲ್ಲ. ಶೃಂಗಾರ ಮಾಡಬೇಕು, ನಮ್ಮ ದಿವಾನಖಾನೆಯನ್ನು ಕೂಡ ಶೃಂಗಾರ ಮಾಡಬೇಕು ಎನ್ನುವಂತಹ ನಿರ್ಧಾರದಲ್ಲಿ ಅವರಿರ್ತಾರೆ. ನಂತರ ಅವರು ಲೇಖಕರ ಪತ್ನಿ ದಿವಾನಖಾನೆಯ ಅಂದಚಂದವನ್ನು ಯಾವ ರೀತಿ ಮಾಡಬೇಕು ಅಂತ ಮೊದಲೇ ಒಂದು ಎಲ್ಲ ಯೋಚನೆಯನ್ನು ಮಾಡಿರ್ತಾರೆ. ಅದೇ ರೀತಿಯಲ್ಲಿ ಅವರು ಗೋಡೆಗೆ ಸುಣ್ಣ ಹೊಡೆದದ್ದು ಹೊರತು ಬೇರೆ ಏನು ಕೂಡ ಮಾಡಿರಲಿಲ್ಲ. ಗುಮಾಸ್ತರ ಮನೆಯಲ್ಲಿ ಸುಣ್ಣ ತೊಡೆದಿರುತ್ತಾರೆಂದರೆ ಮೇಲೆ ನನ್ನ ಹೊಣೆಗಾರಿಕೆ ಏನಾಯಿತು? ಸುಣ್ಣವನ್ನು ಉಜ್ಜಿಸಿ ಕಾಲ್ಕೇರಿಯಂ ಹಾಕಿಸುವ ಯೋಜನೆಯನ್ನು ಮಾಡ್ತಾರೆ. ಯಾರು? ಲೇಖಕರ ಹೆಂಡತಿ ಲಲಿತಾದೇವಿಯವರು ಗೋಡೆಗೆ ಸುಣ್ಣವೆಲ್ಲ ತೆಗೆಸಿ ಕಾಲ್ಕೇರಿಯಂ ಎನ್ನುವಂಥ ಒಂದು ಗೋಡೆಗೆ ಹಾಕುವಂಥದ್ದನ್ನು ಹಾಕ್ತಾರೆ. ಅದು ಎಲ್ಲಿ ಬಂತು ಅಂದರೆ ಸಿಂಧೂ ಪತ್ರಿಕೆ ಎನ್ನುವಂಥ ಗೃಹ ಶೃಂಗಾರ ಎನ್ನುವಂಥ ಮಹಿಳೆಯರಿಗಿರುವ ಒಂದು ಪುಸ್ತಕ ಇತ್ತು, ಮೊದಲು ಬರ್ತಾ ಇತ್ತು ಒಂದು ಮ್ಯಾಗ್ಝಿನ್, ಸಿಂಧು ಪತ್ರಿಕೆ ಅಂತ. ಸಿಂಧು ಪತ್ರಿಕೆಯಲ್ಲಿ ಗೃಹ ಶೃಂಗಾರದ ಬಗ್ಗೆ ಬರೆದಿತ್ತಂತೆ. ಅದರಲ್ಲಿ ದಿವಾನಖಾನೆಯ ಸೌಂದರ್ಯ ಅಲಂಕಾರದ ಬಗ್ಗೆ ಆ ಸಿಂಧು ಪತ್ರಿಕೆಯಲ್ಲಿ ಬರೆದಿತ್ತು. ಅದರಲ್ಲಿ ಸಮುದ್ರದ ಹಸಿರಿನ ಬಣ್ಣ ಕಣ್ಣಿಗೆ ಬಹಳ ಒಳ್ಳೆಯದೆಂದು ಅದರಲ್ಲಿ ಬರೆದಿತ್ತು. ಆತನ ಅಭಿಪ್ರಾಯಕ್ಕೆ ತಲೆಬಾಗಿ ಅದೇ ಬಣ್ಣದ ಕಾಲ್ಕೇರಿಯಮ್ಮನ್ನು ತರಿಸಿ ಹಾಕಿಸಿದರು. ಸುಣ್ಣದ ಖರ್ಚಿಗಿಂತ 8ರಷ್ಟು ಖರ್ಚಾಯಿತು. ಹಾಗೆಯೇ 10 ವರ್ಷ ಬಾಳಿಕೆ ಬರುವ ಸಾಧ್ಯತೆ ಇದೆ ಎಂದು ಸಿಂಧು ಪತ್ರಿಕೆ ಭರವಸೆಯಾಗಿತ್ತು. ಸೋಫಾ, ಕುರ್ಚಿ, ಟೀಪಾಯಿ, ಕಂಚಿನಲ್ಲಿ ಕುಸುರಿ ಕೆಲಸ ಮಾಡಿಸಿದ ಪುಷ್ಪ ಪಾತ್ರೆ, ಕೊಠಡಿಯ ಅಳತೆಗೆ ಸರಿಯಾದ ಜಮಖಾನೆ ಇತ್ಯಾದಿಗಳನ್ನು ನೂರಾರು ರೂಪಾಯಿ ಕೊಟ್ಟು ಅಲಂಕರಿಸಿದರು. ಬೀಟೆಯ ಮರದ ಕಾಲುಮಣೆ, ಅದರ ಮೇಲೆ ರೇಡಿಯೋ ಯಂತ್ರ, ಅದರ ಪಕ್ಕ ಬೀಟೆಯ ಮರದ ಕುರ್ಚಿ ಕೂಡ ಇಟ್ಟದ್ದಾಯಿತು. ಇವೆಲ್ಲ ಕೂಡ ಸಮವಸ್ತ್ರ ಧರಿಸಿದಂತೆ ಒಂದೇ ಬಣ್ಣದ ಬಟ್ಟೆ, ಅಂದರೆ ಬೀಟಿ ಮರದ ಫರ್ನಿಚರ್ಗಳೇ ಆಗಬೇಕೆಂದು ಸಿಂಧು ಪತ್ರಿಕೆಯ ಅಭಿಪ್ರಾಯವಾಗಿತ್ತು. ನವನಾಗರಿಕತೆಯ ದಾಳಿಗೆ ಸಿಲುಕಿ ಹಳೆಯ ಕುರ್ಚಿ, ಮೇಜು, ಕೊಠಡಿ, ಕಿಟಕಿಯ ಬಾಗಿಲಿಗೆ ಪರದೆ, ಸೋಫಾ, ಕುರ್ಚಿ, ಟೀಪಾಯಿಗೆ ಉಡುಪು, ರೇಡಿಯೋ ಯಂತ್ರಕ್ಕೆ ಕುಲಾವಿ ಇವೆಲ್ಲ ಸಮುದ್ರದ ಹಸುರು ಬಣ್ಣದ ಬಟ್ಟೆಯಿಂದ ಅಲಂಕಾರಗೊಂಡವು. ನನ್ನ ವಶಕ್ಕೆ ಬಿಟ್ಟರೆ ಮನೆ ಹೇಗಿರುತ್ತದೆ ನೋಡಿ ಎನ್ನುವಂತೆ ದೃಷ್ಟಿಯಿಂದಲೇ ಅಭಿನಂದನೆಯನ್ನು ಕೋರುತ್ತಾಳೆ. ಇಲ್ಲಿ ಲೇಖಕರು ದಿವಾನಖಾನೆಯನ್ನು ಯಾವ ರೀತಿ ನನ್ನ ಹೆಂಡತಿ ಶೃಂಗಾರ ಮಾಡಿದ್ದಾಳೆ ಎನ್ನುವಂಥದ್ದನ್ನು ವಿವರಿಸ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಸಿಂಧು ಪತ್ರಿಕೆ ಅಂತ ಅವಾಗ ಒಂದು ಬರ್ತಾಯಿದ್ರು ಮ್ಯಾಗಝಿನ್, ಸಿಂಧು ಪತ್ರಿಕೆ. ಅದರಲ್ಲಿ ಗೃಹ ಶೃಂಗಾರದ ಬಗ್ಗೆ ಸಂಪೂರ್ಣ ವಿವರ ಇತ್ತು. ಆ ದಿವಾನಖಾನೆಗೆ ಸಮುದ್ರದ ಹಸಿರು ಬಣ್ಣವು ಒಳ್ಳೆಯದು, ಸಮುದ್ರದ ಹಸಿರು ಬಣ್ಣ ಕಣ್ಣಿಗೆ ಒಳ್ಳೆಯದು, ಅದರಿಂದ ಆ ಬಣ್ಣವನ್ನು ಕಲ್ಕೇರಿಯಮ್ಮನ್ನು ಹಾಕಿಸಲಾಯಿತು ಗೋಡೆಗೆ. ನಂತರ ಬೀಟೆ ಮರದ ಕುರ್ಚಿ, ಬೀಟೆ ಮರದ ಸೋಫಾ, ಬೀಟೆ ಮರದ ಮೇಜು ಎಲ್ಲ ಕೂಡ ಬೀಟಿ ಮರದ್ದಾದರೆ ಒಳ್ಳೆಯದು ಅಂತ ಬರೆದಿತ್ತು. ಆದ್ದರಿಂದ ಸಾವಿರಾರು ರೂಪಾಯಿ ಕೊಟ್ಟು ಎಲ್ಲ ಬೀಟಿ ಮರದ ಕುರ್ಚಿ, ಬೀಟಿ ಮರದ ಸೋಫಾ, ಬೀಟಿ ಮರದ ಟೇಬಲ್ ಎಲ್ಲವನ್ನು ತರಿಸಿ ಆಯಿತು. ಟೇಬಲ್ನ ಮೇಲೆ ರೇಡಿಯೋವನ್ನು ಇಡುವಂಥದ್ದು, ಮತ್ತು ಕಿಟಕಿಗೆ ಬಾಗಿಲಿಗೆ ಪರದೆ, ಮೇಜಿಗೆ ಇದು, ಆಮೇಲೆ ನೆಲಕ್ಕೆ ಜಮಖಾನೆ ಎಲ್ಲವನ್ನು ಕೂಡ ಹಾಕಿಸಿ ಒಂದು ದಿವಾನಖಾನೆಯನ್ನು ತುಂಬ ಸುಂದರವಾಗಿ ಮಾಡಿಬಿಟ್ರು. ಯಾರು? ಲೇಖಕರ ಹೆಂಡತಿ ಲಲಿತಾದೇವಿಯವರು. ಲಲಿತಾದೇವಿಯವರು ಇಷ್ಟೆಲ್ಲ ಶೃಂಗಾರವನ್ನು ಮಾಡಿ ಅವರು ಕಣ್ಣಿನಲ್ಲೇ ತೋರಿಸಿದ್ರಂತೆ, ನೋಡಿ ನನ್ನ ವಶಕ್ಕೆ ಬಿಟ್ಟರೆ ನಾನು ಎಷ್ಟು ಸುಂದರ ಮಾಡಿ ಇಡ್ತೇನೆ ದಿವಾನಖಾನೆಯನ್ನು ಅಂತ ಅವರು ಹೇಳುವ ರೀತಿಯಲ್ಲಿ, ಅಭಿನಂದನೆಯನ್ನು ಕೋರುವ ರೀತಿಯಲ್ಲಿ ಇತ್ತು ಅಂತ ಲೇಖಕರ ಅಭಿಪ್ರಾಯ, ಲೇಖಕರು ಹೇಳುವಂಥದ್ದು. ಲೇಖಕರು ಆಯಿತು, ಇಷ್ಟೆಲ್ಲ ಶೃಂಗಾರ ಆಯಿತು, ಇವಾಗ ದಿವಾನಖಾನೆ ನೋಡಬೇಕಾದ್ರೆ ಬಹಳ ಅದ್ಭುತವಾಗಿತ್ತು, ಬಹಳ ಸುಂದರವಾಗಿತ್ತು, ನೋಡಬೇಕಾದ್ರೇ ಅಷ್ಟೊಂದು ಖುಷಿಯಾಗ್ತಾ ಇತ್ತು. ಲೇಖಕರು ಮಾಮೂಲಿಯಂತೆ ಮನೆಗೆ ಬರ್ತಾರೆ. ಬಾಗಿಲಿನಲ್ಲಿ ನಿಂತು ದಿವಾನಖಾನೆ ಅಂದ ಚಂದವನ್ನು ಸವಿದು ಅಲ್ಲಿ ನಿಂತು ತುಂಬಾ ಖುಷಿ ಪಡ್ತಾರೆ. ಆಹಾ, ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ನಮ್ಮ ದಿವಾನಖಾನೆ ಅಂತ ಹೇಳಿ ಬಂದು ಅಂಗಿ ಬಿಚ್ಚಿ ಸೋಫಾದ ಮೇಲೆ ಹಾಕಿದರು. ಆ ಜೋಡನ್ನು ಕಳೆಯುವುದರಲ್ಲಿದ್ದರು. ಅಷ್ಟರಲ್ಲಿ ಪತ್ನಿ ಚೇಳು ಕಡಿದವಳಂತೆ ಚೀರಿದಳು. ಅಂದರೆ ಬಟ್ಟೆ, ಜೋಡು, ಪುಸ್ತಕ ಇತ್ಯಾದಿ ವಸ್ತುಗಳನ್ನಿಡುವುದಕ್ಕೆ ಪ್ರತ್ಯೇಕವಾದ ಸ್ಥಳ ನಿಗದಿ ಮಾಡಲಾಗಿತ್ತು. ಅಲ್ಲಿಯೇ ಹೋಗಿ ಇಟ್ಟು ಬರಬೇಕೆಂದು ಬುದ್ಧಿಯ ಮಾತುಗಳು ಬಂದವು. ಹೊರಗಿನ ಪ್ರಕೃತಿ ಚೆಲುವಿನ ಚಿತ್ರಣ ಬಾಗಿಲ ಕಿಟಕಿಗೆ ಹಾಕಿದ ಪರದೆಯಿಂದ ಮರೆಯಾಗಿದ್ದುದರಿಂದ ಲೇಖಕರಿಗೆ ವಿಷಾದ ವ್ಯಕ್ತವಾಗಿದೆ. ಊಟಕ್ಕೆ ದಿವಾನಖಾನೆಯಲ್ಲಿ ಕುಳಿತಾಗ ಅದಕ್ಕೆ ಪ್ರತ್ಯೇಕವಾದ ಕೊಠಡಿ ಇದೆ ಎಂದು ಉಪಚರಿಸುವ ಸಂದರ್ಭ ಲೇಖಕರ ಮನಸ್ಸನ್ನು ಬಂಧನದಲ್ಲಿರಿಸಿದಂತಾಗುತ್ತದೆ. ಈಗ ದಿವಾನಖಾನೆ ತುಂಬ ಸುಂದರವಾಗ್ತದೆ. ಆದರೆ ಲೇಖಕರಿಗೆ ಬಂದಿಯ ಒಂದು ರೀತಿಯ ಇದಾಗ್ತದೆ ಅವರಿಗೆ. ನಾನು ಏನೋ ಬಂದಿಯಲ್ಲಿದ್ದೇನೆ ಎನ್ನುವಂಥ ಅನುಭವ ಆಗ್ತದೆ. ಯಾಕಂದರೆ ಲೇಖಕರು ಮಾಮೂಲಿಯಂತೆ ಯಾವಾಗಲೂ ಬರುವ ರೀತಿಯಲ್ಲಿ ಬರ್ತಾರೆ. ಬಂದು ಅಲ್ಲೇ ಒಂದು ಜೋಡನ್ನು ಇಡ್ತಾರೆ, ಪುಸ್ತಕವನ್ನು ಅಲ್ಲೇ ಇಡ್ತಾರೆ, ಆಮೇಲೆ ಬಟ್ಟೆಯನ್ನು ತೆಗೆದು ಟೇಬಲ್ನ ಮೇಲೆ ಇಡ್ತಾರೆ. ಆಗಲೇ ಲೇಖಕರ ಪತ್ನಿ ಲಲಿತಾದೇವಿಯವರು ಬಂದು ಬುದ್ಧಿವಾದವನ್ನು ಹೇಳ್ತಾರೆ. ನೋಡಿ, ಚೇಳು ಕಡಿದವರಂತೆ ಬೊಬ್ಬೆ ಕೂಡ ಹಾಕ್ತಾರೆ. ಪುಸ್ತಕವನ್ನು ಇಡುವ ಜಾಗದಲ್ಲಿ ಇಡಬೇಕು, ಅಂಗಿಯನ್ನು ಇಡುವ ಜಾಗದಲ್ಲಿ ಇಡಬೇಕು, ಜೋಡನ್ನು ಇಡುವ ಜಾಗದಲ್ಲಿ ಇಡಬೇಕು. ಅದಕ್ಕೆ ಪ್ರತ್ಯೇಕವಾದ ವ್ಯವಸ್ಥೆ ಇದೆ, ಪ್ರತ್ಯೇಕವಾದ ಕೊಠಡಿ ಇದೆ, ನೀವು ಅಲ್ಲಿಯೇ ಇಡಬೇಕು. ಸೋಫಾದಲ್ಲಿ ಇಡುವಂಥದ್ದು, ಮೇಜಲ್ಲಿ ಇಡುವಂಥದ್ದೆಲ್ಲ ಮಾಡಬಾರ್ದು ಅಂತ ಚೇಳು ಕಡಿದವಳಂತೆ ಚೀರ್ತಾಳೆ, ಬೊಬ್ಬೆ ಕೂಡ ಹಾಕ್ತಾಳೆ, ಅದರ ಜೊತೆಗೆ ಉಪದೇಶವನ್ನು ಕೂಡ ಮಾಡ್ತಾಳೆ. ಅದಾದ ನಂತರ ಲೇಖಕರು ಸುಮ್ಮನಿರ್ತಾರೆ. ಅವರು ಅಲ್ಲಿ ಮನೆಯನ್ನು ಕಟ್ಟಿದ್ದು ಪ್ರಕೃತಿ ಸೌಂದರ್ಯವನ್ನು ನೋಡಲಿಕ್ಕೆ ಒಳ್ಳೆಯದು ಅಂತ ಹೇಳಿ. ಆದರೆ ಬಾಗಿಲಿಗೆ ಕಿಟಕಿಯೆಲ್ಲ ಪರದೆಯನ್ನು ಹಾಕಿದ್ರು ನೋಡಿ. ಪರದೆಯನ್ನು ಹಾಕಿದ ಕಾರಣ ಸ್ಕ್ರೀನ್ ಪರದೆಯನ್ನು ಹಾಕಿದ್ದರಿಂದ ಹೊರಗಿನ ಯಾವುದೇ ರೀತಿಯ ಸೌಂದರ್ಯ ಅವರಿಗೆ ಈಗ ಕಾಣ್ತಾ ಇಲ್ಲ. ಅದು ಕೂಡ ತುಂಬಾ ಬೇಸರ ಆಗ್ತದೆ. ಅದ ನಂತರದಲ್ಲಿ ಊಟದ ಬಟ್ಟಲನ್ನು ಹಿಡ್ಕೊಂಡು ದಿವಾನಖಾನಕ್ಕೆ ಬಂದು ಅಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡಾಗ ಅಲ್ಲಿ ಕೂಡ ಅವರ ಹೆಂಡತಿ ಬೊಬ್ಬೆ ಹಾಕ್ತಾಳೆ. ಊಟ ಮಾಡಲಿಕ್ಕೆ ಇದು ಆ ಜಾಗ, ಊಟ ಮಾಡಲಿಕ್ಕೆ ಅದಕ್ಕೆ ಆದ ಊಟದ ಕೋಣೆ ಇದೆ. ಊಟ ತಿಂಡಿಯ ಕೋಣೆಯಲ್ಲಿ ನೀವು ಊಟ ಮಾಡಬೇಕು, ಸೋಫಾದಲ್ಲಿ ಬಂದು ಕೂತ್ಕೊಂಡು ಊಟ ಮಾಡೋದಲ್ಲ, ಇದು ಅದಕ್ಕಿರುವಂಥದ್ದಲ್ಲ, ಅದರ ಸೌಂದರ್ಯ ಹಾಳಾಗ್ತದೆ ಎನ್ನುವಂಥ ರೀತಿಯಲ್ಲಿ ಅಲ್ಲಿ ಕೂಡ ಬೊಬ್ಬೆಯನ್ನು ಹಾಕಿದಾಗ ಈಗ ಲೇಖಕರಿಗೆ ಅನ್ನಿಸ್ತದೆ, ನಾನು ಒಂದು ಬಂಧನದಲ್ಲಿದ್ದೇನೆ, ನನಗೆ ಒಂದು ಸ್ವಾತಂತ್ರ್ಯವಿಲ್ಲ ಎನ್ನುವಂತಹ ಒಂದು ಫೀಲ್ ಆಗ್ತದೆ ಅವರಿಗೆ ಅನ್ನಿಸ್ತದೆ. ಅದಾದ ನಂತರ ಮಾರನೆಯ ದಿವಸಕ್ಕೆ ಬಂದಾಗ ದಂಪತಿಗಳು ಸೋಫಾದ ಮೇಲೆ ಕುಳಿತು ಮಾತನಾಡುತ್ತಿದ್ದಾಗ ಏನಾಯಿತು, ಮಗ ರಾಮು ಬರ್ತಾನೆ. ರಾಮು ಬಂದು ಕೂಗ್ತಾ ಕೂಗ್ತಾ ಒಳಗೆ ಬೇಗ ಬಂದು ಮೆಟ್ಟಿಲನ್ನು ಹತ್ತಿ ಬಂದು ಕೊಠಡಿಗೆ ಬಂದವನೇ ಕುರ್ಚಿಯ ಮೇಲೆ ಹತ್ತಿ ಅದರ ಕೈ ಹಿಡಿದುಕೊಂಡು ಕುಣಿಯಲಾರಂಭಿಸ್ತಾನೆ. ಕುರ್ಚಿಯ ಮೇಲೆ ತಕ ತಕ ಅಂತ ಹಾರ್ತಾರೆ ನೋಡಿ ಮಕ್ಕಳೆಲ್ಲ, ಸೋಫಾದ ಮೇಲೆ ಹಾರುವಂಥದ್ದು, ಕುರ್ಚಿಯ ಮೇಲೆ ಹಾರುವಂಥದ್ದು ಅಂತ. ಆ ಹಾರಿದ ತಕ್ಷಣ ಲೇಖಕರ ಪತ್ನಿ ಲಲಿತೆ ಎಂತ ಮಾಡ್ತಾರೆ, ಹುಬ್ಬನ್ನು ಗಂಟಿಕ್ಕಿ ಕಣ್ಣು ಕೆಂಪು ಮಾಡಿ ಅವನನ್ನು ಎತ್ತಿ ಗದರಿಸಿಕೊಂಡು ಕೆನ್ನೆಯನ್ನು ಚಿವುಡ್ತಾಳೆ. ರಾಮುವಿಗೆ ಪೆಟ್ಟಾಗದಿದ್ರೂ ಕೂಡ ಅವಮಾನ ಆಗ್ತದೆ ನೋಡಿ. ಮಕ್ಕಳಿಗೆ ಎಲ್ಲರ ಎದುರು ಹೇಳಿದರೆ ಬೇಜಾರಾಗ್ತದೆ, ದುಃಖ ಆಗ್ತದೆ. ಅವರು ಆವಾಗಲೇ ಕೂಗ್ತಾರೆ, ನೋವಾಗದಿದ್ದರೂ ಕೂಡ ಕೂಗುವಂಥದ್ದು. ಆ ರೀತಿ ಮಾಡಿದ ತಕ್ಷಣ ರಾಮು ಎಂತ ಮಾಡ್ತಾನೆ, ಅವರ ಮಗ ಗಂಟಲು ದೊಡ್ಡದು ಮಾಡಿಕೊಂಡು ಬೊಬ್ಬೆ ಇಡ್ತಾನೆ. ಇದರಿಂದಾಗಿ ಹೊದಿಸಿದ್ದ ಬಟ್ಟೆಯ ಮೇಲೆ ರಾಮುವಿನ ಪುಟ್ಟ ಪಾದಗಳ ಮುದ್ರೆ ಕೂಡ ಬೀಳ್ತದೆ. ಆಗ ಲೇಖಕರಿಗೆ ಪ್ರಶ್ನೆ ಉದ್ಭವ ಆಗ್ತದೆ, ಕುರ್ಚಿಯೋ ಮಗನೋ ಯಾವುದು ಹೆಚ್ಚು ಲಲಿತೆ ಮಾಡಿದ್ದು ತಪ್ಪಲ್ಲ, ಆದರೆ ಚೊಕ್ಕಟವಾಗಿರುವುದನ್ನು ಮಕ್ಕಳಿಗೆ ಕಲಿಸಬೇಕು. ಮಕ್ಕಳು ನೋಡಿ ಕೇಳಿ ಕಲಿಯುವ ಸ್ವಭಾವ. ಆದರೂ ಮಗುವಿನ ಪಾದದ ಚಿತ್ರವನ್ನು ನೆನೆದು ಲೇಖಕರಿಗೆ ಸಂತೋಷವಾಗ್ತದೆ. ಆದರೆ ಪತ್ನಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ದಿವಾನಖಾನೆಯ ಅಂದಚಂದವೇ ಮುಖ್ಯವಾಗುತ್ತದೆ ಎಂಬುದು ಇಲ್ಲಿ ನಮಗೆ ಗೊತ್ತಾಗುವಂತಹ ವಿಚಾರ. ಏನಾಗ್ತದೆ ಆ ದಿವಸ ಅಂದರೆ, ಅವರು ದಿವಾನಖಾನೆಯ ಸೋಫಾದ ಮೇಲೆ ಕುಳಿತುಕೊಂಡು ಮಾತನಾಡ್ತಾ ಇರ್ತಾರೆ ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿಯವರು. ಆ ತಕ್ಷಣ ಅವರ ಮಗು ರಾಮು ಹೊರಗಿನಿಂದ ಆಟಾಡಿಕೊಂಡು ಹೊರಗಿನಿಂದ ಓಡ್ಕೊಂಡು ಬಂದು ಒಳಗೆ ಬಂದು ಕುರ್ಚಿಯ ಮೇಲೆ ಹತ್ತಿ ಅಲ್ಲಿ ಹಾರುವಂಥದ್ದು. ಹಾರ್ತಾನೆ, ಜಿಗಿತಾನೆ. ಅವನ ಕಾಲಲ್ಲಿರುವಂಥ ಮಣ್ಣೆಲ್ಲ ಅಲ್ಲಿ ಕುರ್ಚಿಯ ಮೇಲಿದ್ದಂಥ ಬಟ್ಟೆಗೆ ಎಲ್ಲ ಅವನ ಕಾಲಿನ ಮುದ್ರೆ ಬರ್ತದೆ. ಅದಾದ ನಂತರ ಲೇಖಕರಿಗೆ ಸಂತೋಷ ಆಗ್ತದೆ, ಮಗ ಈ ರೀತಿ ಹಾರಿ ಬಂದ ಎನ್ನುವಂಥ ಒಂದು ಖುಷಿ ಆಗ್ತದೆ. ಆದರೆ ಲಲಿತಾದೇವಿಗೆ ಏನನ್ನಿಸ್ತದೆ ಅಂದರೆ, ಕೂಡಲೇ ಕಣ್ಣನ್ನೆಲ್ಲ ದೊಡ್ಡ ಮಾಡಿ ಕೋಪದಲ್ಲಿ ಅವನನ್ನು ಎತ್ತಿ ಅವನ ಕೆನ್ನೆಯನ್ನು ಚಿವುಡ್ತಾರೆ, ಮೆಲ್ಲಗೆ ಚಿವುಡ್ತಾರೆ. ಆದರೆ ಅವನಿಗೆ ಅದು ಅವಮಾನ ಆಗ್ತದೆ. ಅವನು ಬೊಬ್ಬೆ ಹಾಕಿ ಗಂಟಲು ಹರಿದು ಬೊಬ್ಬೆ ಹಾಕ್ತಾನೆ. ಅವನು ಬೊಬ್ಬೆ ಹಾಕಿ ಚೀರ್ತಾನೆ. ಬೊಬ್ಬೆ ಹಾಕಿ ಚೀರಿದಾಗ ಲೇಖಕರಿಗೆ ಅನಿಸ್ತದೆ, ಲಲಿತಾದೇವಿಗೆ, ನನ್ನ ಹೆಂಡತಿಗೆ ಕುರ್ಚಿ ಮುಖ್ಯೋ ಮಗ ಮುಖ್ಯೋ? ನಿಜವಾಗಿ ಮಕ್ಕಳೇ ಮುಖ್ಯವಾಗಿರುವಂಥದ್ದು, ನಂತರ ಕುರ್ಚಿ, ಸೋಫಾ, ಮೇಜು ಅಂತ. ಆದರೆ ಲಲಿತಾದೇವಿಯವರು ಕುರ್ಚಿ ಸೋಫಾಕ್ಕೆ ಹೆಚ್ಚಿನ ಗಮನವನ್ನು ಕೊಡುವಂಥದ್ದು ಕಾಣುವಂಥದ್ದು. ಅವರ ಸೌಂದರ್ಯವನ್ನು ಹಾಳಾಗ್ತದೆ, ಅವರು ಮಾಡಿರುವಂಥ ಅಂದಚಂದ ಹಾಳಾಗ್ತದೆ ಎನ್ನುವಂತಹ ಅವರು ಭಾವನೆಯಲ್ಲಿ ಅವರಿರುತ್ತಾರೆ. ಅವರು ಅಂದಿನಿಂದ ದಿವಾನಖಾನೆಯ ರಕ್ಷಣೆ ಇನ್ನೂ ಹೆಚ್ಚಿನ ಭರದಲ್ಲಿ ಸಾಗ್ತದೆ. ನೇರವಾಗಿ ದಿವಾನಖಾನೆಗೆ ಪ್ರವೇಶ ಇಲ್ಲ. ಎರಡು ಕೊಠಡಿಯನ್ನು ಸುತ್ತಿ ಬರಬೇಕು. ಇಷ್ಟದಂತೆ ಕುಳಿತುಕೊಳ್ಳುವಂತಿಲ್ಲ, ಒರಗುವಂತಿಲ್ಲ. ರಾಮು ಅಂತೂ ದಿವಾನಖಾನೆಯಿಂದ ಗಡಿಪಾರು ಮಾಡಬೇಕಾಯಿತು. ಯಾವುದಾದರೂ ವಸ್ತು ಬೇಕಾದರೆ ಆಯಾಯ ಕೊಠಡಿಗೆ ಹೋಗಬೇಕು. ಇದರಿಂದ ಒಂದು ಬಗೆಯ ವ್ಯಾಯಾಮ, ದೇಹ ಆರೋಗ್ಯಕ್ಕೆ ಒಳ್ಳೆಯದೆಂದರಾದರೂ ಕೂಡ ಮನಃಶಾಂತಿಗೆ ಭಂಗ ತರ್ತದೆ ಎನ್ನುವ ಅಭಿಪ್ರಾಯ ಲೇಖಕರದು. ಲೇಖಕರ ಕೊಠಡಿಯಲ್ಲಿ ತಮಗೆ ಬೇಕಾದ ವಸ್ತುಗಳು ಕೈಗೆ ಸಿಗುವಂತೆ ಅಕ್ಕಪಕ್ಕದಲ್ಲಿವೆ. ಆದರೆ ಇಲ್ಲಿ ಆ ಸ್ವಾತಂತ್ರ್ಯವಿಲ್ಲವೆನ್ನುವಂಥದ್ದೇ ವಿಷಾದ. ಇಲ್ಲಿ ಅವರಿಗೆ ಬೇಜಾರಾಗ್ತದೆ. ಇಲ್ಲಿ ಲೇಖಕರ ಪತ್ನಿ ಅಂತ ಹೇಳುವಂಥದ್ದು ಅಂದರೆ ಆಯಾಯ ಜಾಗದಲ್ಲಿ ಅದರದರ ವಸ್ತುವನ್ನು ಇಡಬೇಕು. ಪುಸ್ತಕ ಇಡುವಂಥದ್ದು ಪುಸ್ತಕದ ಕೋಣೆಯಲ್ಲಿ, ಊಟ ಮಾಡುವಂಥದ್ದು ಊಟದ ಕೋಣೆಯಲ್ಲಿ, ಮಲಗುವಂಥದ್ದು ಮಲಗುವ ಕೋಣೆಯಲ್ಲಿ. ದಿವಾನಖಾನೆಗೆ ಅಲ್ಲಿ ಮಲಗುವಂಥದ್ದಿಲ್ಲ, ಅಲ್ಲಿ ಸೋಫಾದ ಮೇಲೆ ಚಂದಕ್ಕೆ ಕುಳಿತುಕೊಳ್ಳುವಂಥದ್ದು ಮಾತ್ರ ಅಂತ. ಆಗ ಲೇಖಕರಿಗೆ ಅನಿಸ್ತದೆ, ಆ ಕೋಣೆಗೆ ಹೋಗುವಂಥದ್ದು ಈ ಕೋಣೆಗೆ ಹೋಗುವಂಥದ್ದು ಒಳ್ಳೆಯ ಆರಾಮ ಹೌದು, ಒಳ್ಳೆಯ ವ್ಯಾಯಾಮ ಹೌದು, ಆದರೆ ಏನಾಗ್ತದೆ ಅಂದರೆ ಒಂದು ರೀತಿಯ ಮನಃಶಾಂತಿ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಈಗ ದಿವಾನಖಾನೆ ಹೋಗಲಿಕ್ಕೆ ಪ್ರವೇಶ ಕೂಡ ಅವರು ಕೊಡ್ತಾ ಇಲ್ಲ. ಅದು ಯಾರಾದರೂ ಬಂದರೆ ಮಾತ್ರ ಅಲ್ಲಿ ಕೂತ್ಕೊಳ್ಳಿಸಬೇಕು, ಆ ಸೌಂದರ್ಯ ಹಾಳಾಗ್ತದೆ ಎನ್ನುವಂತಹದ್ದು ಯೋಚನೆ ಅವರಿಗೆ ಇತ್ತು. ಆಮೇಲೆ ದಿವಾನಖಾನದಲ್ಲಿ ಬೇರೆ ಯಾವುದು ಮಾಡಬಾರದು ಎನ್ನುವಂತಹ ಒಂದು ಒಂದು ನಿಯಮವನ್ನು ಕೂಡ ಹಾಕಿದರು. ಮಗ ಅಂತೂ ಅಲ್ಲಿಗೆ ಹೋಗುವಂತೆ ಇಲ್ಲ ಅಂತ ಹೇಳಿ ಅವರು ಹೇಳಿದರು. ಇದು ಲೇಖಕರಿಗೆ ಏನನಿಸಿತು, ಇದು ಮನಃಶಾಂತಿ ಇಲ್ಲ, ಮನಸ್ಸಿಗೆ ಶಾಂತಿ ಇಲ್ಲ, ಸುಂದರವಾಗಿದೆ ಏನು, ಆದರೆ ನಮಗೆ ಬೇಕಾದ ರೀತಿಯಲ್ಲಿ ಇಲ್ಲ ಎನ್ನುವಂಥದ್ದು ಅವರು ಹೇಳ್ತಾರೆ. ಇನ್ನು ಅವರಿಗೆ ಅನ್ನಿಸ್ತದೆ ಈಗ ಇದು ಮನೆ ಅಂತ ಹೇಳುವುದಕ್ಕಿಂತಲೂ ಒಂದು ಕಾರಾಗೃಹದಂತೆ ಅವರಿಗೆ ಆಗ್ತಾ ಇತ್ತು. ಅವರಿಗೆ ಬೇಕಾದಲ್ಲಿ ಕುಳಿತುಕೊಳ್ಳುವಂತಿರಲಿಲ್ಲ, ಬೇಕಾದ ರೀತಿಯಲ್ಲಿ ಮಲಗುವಂತಿರಲಿಲ್ಲ. ಇದೆಲ್ಲ ನೋಡಿ ಅವರಿಗೆ ಇದೊಂದು ಜೈಲಿನಂತ ಫೀಲ್ ಆಗ್ತಾ ಇತ್ತು, ಖುಷಿ ಕೊಡ್ತಾ ಇರಲಿಲ್ಲ. ಈಗ ಮನಸ್ಸಿಗೆ ತುಂಬ ಬಂದಿಖಾನೆಯಲ್ಲಿ ಇದೇನೆ ಎನ್ನುವಂತಹ ಭಾವನೆ ಅವರಿಗೆ ಆಗ್ತಾ ಇತ್ತು. ಅವರ ಪತ್ನಿ ಇಷ್ಟಪಟ್ಟರು ದಿವಾನಖಾನೆಯನ್ನು ಸುಂದರವಾಗಿ ಇಡಬೇಕು ಎನ್ನುವಂಥ, ಅಲಂಕಾರಿಕವಾಗಿ ಇಡಬೇಕು ಎನ್ನುವಂಥ ಒಂದು ಕಾರಣದಿಂದಾಗಿ ಅವರು ಅದಕ್ಕೆ ಒಪ್ಪಿಕೊಂಡರು. ಆದರೆ ಅಲ್ಲಿ ಅವರಿಗೀಗ ಸುಖ, ಶಾಂತಿ, ನೆಮ್ಮದಿ ಏನೂ ಕೂಡ ಇಲ್ಲ. ಇನ್ನು ದಿವಾನಖಾನೆಯಲ್ಲಿ ಹೊಸಬರಿಗೆ ಅಂದರೆ ನೆಂಟರಿಗೆ ಮಾತ್ರ ಅಲ್ಲಿ ಕುಳಿತುಕೊಳ್ಳುವಂಥದ್ದಿತ್ತು. ಆಪ್ತರಿಗೆ ಅಲ್ಲಿ ಕುಳಿತುಕೊಂಡು ಸಿಗರೇಟು ಸೇದುವುದಾಗಲಿ, ನಶ್ಯವನ್ನು ಹಾಕುವುದಾಗಲಿ ಏನಾದರೂ ಇದ್ದರೆ ಅದನ್ನು ಕೊಠಡಿಯ ಒಳಗೆ ಮಾಡಬೇಕು. ದಿವಾನಖಾನೆಯಲ್ಲಿ ಮಾಡಿದರೆ ಅಲ್ಲಿನ ಅಂದಚಂದ ಹಾಳಾಗ್ತದೆ ಅಂತ ಬೈತಾ ಇದ್ದರು. ಆ ಒಂದು ಭಯ ಲೇಖಕರಿಗಿತ್ತು. ಅದರಿಂದ ಅವ್ಯವಸ್ಥಿತವಾದ ಕೊಠಡಿಯಾಗಿದ್ದರೆ ಸ್ವತಂತ್ರವಾಗಿ ನಿಸ್ಸಂಕೋಚವಾಗಿರಬಹುದಾಗಿತ್ತು ಎಂಬ ಭಾವನೆ ಹೊಳೆಯುತ್ತದೆ. ಈಗ ಲೇಖಕರಿಗೆ ಅನಿಸ್ತದೆ, ಇಷ್ಟು ಸುಂದರವಾಗಿ ಶೃಂಗಾರ ಮಾಡಿದ ಕಾರಣ ನಮಗೆ ಸ್ವತಂತ್ರ ಇಲ್ಲ, ಅಲ್ಲಿ ಬೇಕಾದ ರೀತಿಯಲ್ಲಿ ಕುಳಿತುಕೊಳ್ಳುವಂತಿಲ್ಲ, ಕಾಲು ಮೇಲೆ ಹಾಕುವಂತಿಲ್ಲ, ಕೈ ಮೇಲೆ ಹಾಕುವಂತಿಲ್ಲ, ಸುಮ್ಮನೆ ಕುಳಿತುಕೊಳ್ಬೇಕು. ಅಲ್ಲಿ ಸ್ವಾತಂತ್ರ್ಯ ಇಲ್ಲ, ಅಲ್ಲಿ ನೆಮ್ಮದಿ ಇಲ್ಲ. ಆದರೆ ಯಾವಾಗ ಒಂದು ಕೋಣೆ ನಮಗೆ ಬೇಕಾದ ರೀತಿಯಲ್ಲಿ ಕುಳಿತುಕೊಳ್ಬೋದು, ಬೇಕಾದ ರೀತಿಯಲ್ಲಿ ಮಲಗಬಹುದು, ಕಾಲನ್ನು ಬೇಕಾದ ರೀತಿಯಲ್ಲಿ ಇಡ್ಬೋದು ಅಂತ ಆದಾಗ ಆ ಒಂದು ಕೊಠಡಿ ನಮಗೆ ಸ್ವಾತಂತ್ರ್ಯ ಇದೆ ಅಂತ ಅನಿಸ್ತದೆ, ಅಲ್ಲಿ ನಮಗೆ ನೆಮ್ಮದಿ ಇದೆ ಅಂತ ಅನಿಸ್ತದೆ. ಆದರೆ ಇಲ್ಲಿ ಈ ದಿವಾನಖಾನೆಯಲ್ಲಿ ಸ್ವತಂತ್ರ ಇಲ್ಲ, ನೆಮ್ಮದಿ ಇಲ್ಲ, ಖುಷಿ ಇಲ್ಲ ಅಂತ ಲೇಖಕರ ಅಭಿಪ್ರಾಯ. ಇಲ್ಲಿ ಲೇಖಕರು ಈಗ ದಿವಾನಖಾನೆಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ತಿರಸ್ಕಾರವನ್ನು ಮಾಡ್ತಾ ಇದ್ದಾರೆ. ನನಗೆ ಈ ರೀತಿಯ ನೆಮ್ಮದಿ ಇಲ್ಲದ ಬದುಕು ಬೇಡ, ಖುಷಿ ಇಲ್ಲದಂತಹ, ನೆಮ್ಮದಿ ಇಲ್ಲದಂತಹ, ಶಾಂತಿ ಇಲ್ಲದಂತಹ ದಿವಾನ ಕೋಣೆ ಬೇಡ ಎನ್ನುವಂತಹ ತಿರಸ್ಕಾರವನ್ನು ಅವರೀಗ ಮಾಡ್ತಾ ಇದ್ದಾರೆ. ಯಾವ ಮನುಷ್ಯರ ಸಂಪರ್ಕವೇ ಇಲ್ಲದೆ ಸಮುದ್ರ ಹಸುರು ಬಣ್ಣ ಆವರಿಸಿರುವುದರಂತೂ ಅದರ ಹೆಸರು ಕೇಳಿದರೆ ಈಗ ಮೈ ಉರಿಯುತ್ತದೆ. ಇದಕ್ಕೆ ಕಾರಣವಾದ ಸಿಂಧೂ ಪತ್ರಿಕೆಯನ್ನು ನೆಂದು ಶಪಿಸ್ತಾರೆ ಲೇಖಕರು. ಇದಕ್ಕೆಲ್ಲ ಕಾರಣ ಸಿಂಧು ಪತ್ರಿಕೆ. ಸಿಂಧು ಪತ್ರಿಕೆಯಲ್ಲಿ ಆ ರೀತಿ ಇದ್ದ ಕಾರಣ ನನ್ನ ಹೆಂಡತಿ ಲಲಿತಾದೇವಿಯು ಈ ರೀತಿಯ ಒಂದು ಶೃಂಗಾರವನ್ನು ಮಾಡಿರ್ತಾಳೆ ಎನ್ನುವಂತಹ ಒಂದು ದುಃಖಕ್ಕೂ ಕೂಡ ಅವರು ಬರ್ತಾರೆ.
ಅವರ ಮನಸ್ಸಿನಲ್ಲಾಗುವ ಸಾವಿರ ಮಾರ್ಪಾಡುಗಳಿಗೆ ದಿವಾನಖಾನೆ ಹೊಂದಿಕೊಳ್ಳುವುದಿಲ್ಲ. ಬೆಳಕಿನಲ್ಲಿ ಹೊಳೆದು ನೆರಳಿನಲ್ಲಿ ನೀಲವಾಗಿ, ಇಲ್ಲಿ ಶಾಂತವಾಗಿ ಹರಿದು ಅಲ್ಲಿ ಉತ್ಸಾಹದಿಂದ ಮುಂದೆ ನುಗ್ಗಿ, ಒಮ್ಮೆ ಸಾಹಸದಿಂದ ಧುಮುಕಿ, ಮತ್ತೊಮ್ಮೆ ಒಲುಮೆಯಿಂದ ಸರಸ ಮಾಡಿ, ಒಮ್ಮೆ ಕೋಪದಿಂದ ಗರ್ಜಿಸಿ, ಮತ್ತೊಮ್ಮೆ ಮಂಜುಳವಾಗಿ ಹಾಡಿಕೊಂಡು ಹರಿಯಬೇಕಾದ ಜೀವನ ವಾಹಿನಿ ಇವತ್ತು ನಿಶ್ಚಲವಾಗಿ ನಿಂತು ಹೋಗಿದೆ. ಯಾವ ಸುಖ ಇಲ್ಲ. ನನ್ನ ಮಗ ರಾಮು ಬೀದಿಯ ಧೂಳಿನಿಂದ ಮಸಕಾಗಿದ್ದರೂ ಸಂತೋಷದ ಮುಖದಿಂದ ಒಳಗೆ ನುಗ್ಗುತ್ತಾನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಲೇಖಕರ ಮೈ ಮೇಲೆ ಬೀಳುತ್ತಾನೆ. ಬಟ್ಟೆಗಳು ಕೊಳೆಯಾಗುತ್ತವೆ ಎಂಬ ಎಣಿಕೆ ಅವರಿಗೂ ಕೂಡ ಇಲ್ಲ, ನನಗೂ ಕೂಡ, ಅವನಿಗೂ ಕೂಡ ಇಲ್ಲ, ನನಗೂ ಕೂಡ ಇಲ್ಲ ಅಂತ ಲೇಖಕರು ಹೇಳ್ತಾರೆ. ಮಕ್ಕಳು ಬರ್ತಾರೆ, ಅವರು ಆಟ ಆಡಿ ಹೊರಗಿನಿಂದ ಬಂದಾಗ ಅವರ ಪುಟ್ಟ ಪುಟ್ಟ ಕಾಲುಗಳಲ್ಲಿ ನಮ್ಮ ಮೇಲೆ ಹತ್ತುವಂಥದ್ದು, ಅವರ ಕಾಲುಗಳ ಮಣ್ಣು ನಮ್ಮ ಮೇಲೆ ಆಗುವಂಥದ್ದು, ಇದಕ್ಕೆಲ್ಲ ಕೋಪ ಮಾಡಬಾರ್ದು. ಇದೆಲ್ಲ ಅವನಿಗೂ ಇಲ್ಲ, ನನಗೂ ಯಾವ ಭಾವನೆ ಇಲ್ಲ. ಹಾವಭಾವದಿಂದ ಆ ರೀತಿಯಾಗಿದ್ದರೆ ಸಂತೋಷ ಇರ್ತದೆ. ಯಾವಾಗ ಅದನ್ನು ಬಂದಿಯಾಗಿ ಮಾಡ್ತೇವೆ ಅಲ್ಲಿ ಸಂತೋಷ ಇಲ್ಲ ಅಂತ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ವಾಸ ಮಾಡುವಂತಹ ಗೃಹ, ಮನೆ ಚಂಚಲತೆ ಬೇಕು, ವೈವಿಧ್ಯದ ಮೇಳವಿರಬೇಕು, ಜೀವನದ ಏರುಪೇರುಗಳು ಓರೆಕೋರೆಗಳು ತುಂಬಿರಬೇಕು. ಲಲಿತೆಯಿಂದ ಕಳಚಿ ಬಿದ್ದ ಹೂವು ಅವಳ ಕಣ್ಣಿನಿಂದ ಕಂಬನಿಯೊಂದು ಹಾಳೆಯ ಅಕ್ಷರದ ಮೇಲೆ ಬಿದ್ದು ಅಳಿಸಿ ಹೋಗಿದೆ. ಹಣೆಯಿಂದ ಕುಂಕುಮ ಉದುರಿದೆ, ಕರವಸ್ತ್ರದಿಂದ ಅದನ್ನು ಗುಡಿಸಲಾರೆ. ಮುತ್ತು ಕೊಟ್ಟರೆ ಮುಖ ಒರೆಸಿಕೊಂಡವರುಂಟೆ? ನೆಲದಲ್ಲಿ ರಾಮುವಿನ ಗೋಳಿ ಉರುಳಿದೆ. ನನ್ನ ಲೇಖನಗಳು ಮಾಯವಾಗಿ ಪರದಾಡಿ ಹುಡುಕಿದಾಗ ಅಣಕಿಸುವಂತೆ ಸಿಕ್ಕಿವೆ. ಲಲಿತೆ ಮತ್ತು ನನ್ನ ನಡುವೆ ವಾಗ್ಯುದ್ಧಗಳು ನಡೆದಿದೆ, ಯುದ್ಧಗಳು ನಡೆಯುತ್ತಿದೆ. ಈಗ ಗಂಡ ಹೆಂಡತಿಯ ನಡುವೆ ಜಗಳ ಉಂಟಾಗ್ತದೆ. ಕಾರಣ ದಿವಾನಖಾನೆಯ ಸೌಂದರ್ಯವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ. ಇಲ್ಲಿ ಮನುಷ್ಯರು ಮನುಷ್ಯರನ್ನು ಪ್ರೀತಿಸಬೇಕು, ಇಲ್ಲಿ ವಸ್ತುಗಳನ್ನು ಪ್ರೀತಿಸುವಂತಾಗಿದೆ ಅಂತ ಇಲ್ಲಿ ಲೇಖಕರಿಗೆ ಅನಿಸತೊಡಗಿದೆ. ಲೇಖಕರು ಈಗ ಹೇಳ್ತಾ ಇದ್ದಾರೆ, ನನ್ನ ಮತ್ತು ಹೆಂಡತಿಯ ನಡುವೆ ಪ್ರತಿ ದಿವಸ ಜಗಳವೇ ಉಂಟಾಗ್ತದೆ ಹೊರತು ಪ್ರೀತಿ ಇಲ್ಲ, ಅಲ್ಲಿ ನೆಮ್ಮದಿ ಇಲ್ಲ. ನಮ್ಮ ಮನಸ್ಸಿಗೆ ಧಕ್ಕೆ ತರುವಂತಹ ಈ ಕೊಠಡಿಗೆ ಕಾಲಿಡುವುದನ್ನೇ ಬಿಟ್ಟಿದ್ದೇನೆ. ಆ ದಿವಾನಖಾನೆಗೆ ಕಾಲಿಟ್ಟರೆ ಜಗಳ ಉಂಟಾಗ್ತದೆ. ಆ ದಿವಾನಖಾನೆಯಲ್ಲಿ ಏನೇ ಮಾಡಿದರೂ ನಮ್ಮಲ್ಲಿ ಜಗಳ ಉಂಟಾಗ್ತದೆ, ಸುಖ ಇಲ್ಲ, ಶಾಂತಿ ಇಲ್ಲ, ಮನಃಶಾಂತಿ ಇಲ್ಲ ಅಂತ ಅಂದ ಮೇಲೆ ಆ ಕೊಠಡಿ ನನಗೆ ಬೇಡ ಎಂದು ಲೇಖಕರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಆ ಕೊಠಡಿಗೆ ಹೋಗುವುದನ್ನೇ ಲೇಖಕರು ಬಿಟ್ಟಿದ್ದಾರೆ. ಪ್ರಿಯವಾದ ಒಳಕೊಠಡಿಯಲ್ಲಿ ಅವರ ಸ್ನೇಹಿತರೊಟ್ಟಿಗೆ ಕುರ್ಚಿಯಲ್ಲಿ ಕಾಲಿನ ಮೇಲೆ ಕಾಲು ಹಾಕಿಕೊಂಡು, ಹಸಿವಾದಾಗ ನನ್ನೊಡನೆ ತಿಂದು ಬಾಯಾರಿಕೆಯಾದಾಗ ನನ್ನೊಡನೆ ಕುಡಿದಿರುವ ಹಳೆಯ ಮೇಜಿಗೆ ಈಗಿರುವ ದಿವಾನಖಾನೆಯಲ್ಲಿ ಕಾಣುವಂತಹ ಹೊಸ ಮೇಜಿಗೂ ಒಂದು ಹೃದಯದ ನಿಶ್ಚಲ ಸೌಂದರ್ಯ ನನಗೂ ಬೇಡ, ನನ್ನ ಆತ್ಮೀಯರಿಗೂ ಬೇಡ ಅಂತ ಹೇಳಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಲೇಖಕರಿಗೆ ಎಷ್ಟು ದುಃಖ ಆಗಿದೆ, ಎಷ್ಟು ಬೇಸರವಾಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಆ ಒಂದು ಖುಷಿ ಕೊಡದಂಥ ಕೊಠಡಿ ನನಗೆ ಬೇಡ, ನನ್ನ ಆಪ್ತರು ನಾನು ಕುಳಿತುಕೊಂಡು ಸುಖ ಸಂತೋಷವನ್ನು ಮಾತನಾಡುವಂತಹ ಆ ಜಾಗ ಅಲ್ಲಿ ಸಿಗ್ತಾ ಇಲ್ಲ ಅಂತ ಅಂದರೆ ಅಂತಹ ಒಂದು ದಿವಾನಖಾನೆ ಬೇಡ. ಸಂತೋಷ ಕೊಡುವಂತಹ, ಮನಃಶಾಂತಿ ಕೊಡುವಂತಹ, ಸ್ವತಂತ್ರವನ್ನು ಕೊಡುವಂತಹ ಕೊಠಡಿ ನನಗೆ ಬೇಕು ಅಂತ ಹೇಳಿ ಈಗ ಲೇಖಕರು ಆ ದಿವಾನಖಾನೆಗೆ ಹೋಗುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ದಿವಾನಖಾನೆಗೆ ಹೋದ ತಕ್ಷಣ ನನಗೆ ಮತ್ತು ಲಲಿತಾದೇವಿಗೆ ಜಗಳ ಉಂಟಾಗ್ತದೆ, ಯುದ್ಧ ಉಂಟಾಗ್ತದೆ ಅಂದ ಮೇಲೆ ನಮ್ಮೊಳಗೆ ಪ್ರೀತಿ, ಆ ಒಂದು ಕಾಳಜಿ ಎಲ್ಲ ಮರೆತು ಹೋದಂತಾಗಿದೆ. ಆದ್ದರಿಂದ ದಿವಾನಖಾನೆ ಬೇಡ ಅಂತ ತಿರಸ್ಕಾರವನ್ನು ಮಾಡಿದ್ದಾರೆ. ಆ ಒಂದು ಸೌಂದರ್ಯಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಮನೆ ಅವರಿಗೆ ಬಂದಿಖಾನೆ ಅನುಭವ ಆಗ್ತಾ ಇದೆ. ಅವರ ಮನೆ ಅವರನ್ನು ಜೈಲಿನ ಕಾರಾಗೃಹದಲ್ಲಿ ಇರಿಸಿದಂತಹ ಅನುಭವ ಆಗ್ತದೆ ಅಂತ ಇಲ್ಲಿ ಲೇಖಕರು ದಿವಾನಖಾನೆಯ ಬಗ್ಗೆ ಅವರು ವಿವರಿಸ್ತಾ ಹೋಗ್ತಾರೆ. ಇದನ್ನು ನೀವು ದಿವಾನಖಾನೆಯ ಅಂದಚಂದ ಬಂದಾಗ ಎ.ಎನ್. ಮೂರ್ತಿರಾವ್ ಬರೆದಿರುವ ದಿವಾನಖಾನೆಯ ಅಂದಚಂದವನ್ನು ದಿವಾನಖಾನೆಯ ಬಗ್ಗೆ ವಿವರಿಸ್ತಾ ಲೇಖಕರು ಅದರ ಬಗ್ಗೆ ಹೇಳ್ತಾರೆ ಅನ್ನುವಂಥದ್ದನ್ನು ಬರಿತಾ ಹೋಗಿ. ನಿಮಗೆ ಇದರಲ್ಲಿ ಏನೆಲ್ಲ ಅರ್ಥ ಆಗಿದೆಯೋ ಅದನ್ನೆಲ್ಲ ಬರಿತಾ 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 ಹೋದರೆ ಆಯಿತು. ಒಂದು ಸಣ್ಣ ಸಣ್ಣ ಪ್ಯಾರಾಗ್ರಾಫ್ ರೀತಿಯಲ್ಲಿ ಮಾಡ್ಕೊಂಡು ಮಾಡಿಕೊಂಡು ಒಂದು 3-3.5 ಪುಟದಷ್ಟು ಬರಿತಾ ಹೋಗಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.